ಡಿಸೈನ್ ಗೊತ್ತಾಗಲ್ಲ ಅನಿಸುತ್ತೆ.
ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಎಲ್ಲರಿಗೂ ಅಕ್ಷಯ ತೃತೀಯ ಮತ್ತು ಬಸವ ಜಯಂತಿಯ ಆರ್ಥಿಕ ಶುಭಾಶಯಗಳು. ಇವತ್ತು ನಾನು ಸ್ವಲ್ಪ ಬೇಗನೆ ಎದ್ದಿದ್ದೆ, ಬೇಗನೆ ಎಲ್ಲ ಕೆಲಸ ಮುಗಿಸಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಏನೇನೋ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆದರೆ ಮಕ್ಳಿಗೆ ಯಾರಿಗೂ ಇವತ್ತು ರಜಾನೇ ಇರಲಿಲ್ಲ, ಇನ್ನು ಎಲ್ಲರೂ ಕಾಲೇಜ್ಗೆ ಹೋಗಬೇಕು ಅಂತಲೇ ಹೇಳಿದ್ರು. ನಾ ಎದ್ದಿದ ತಕ್ಷಣ ಫಸ್ಟು ನಂದು ಅಡುಗೆ ಮನೆ ಡ್ಯೂಟಿ, ಬಾಗ್ಲಿಗೆ ನೀರು ಹಾಕೋದು, ರಂಗೋಲಿ ಎಲ್ಲ ಅದಕ್ಕೆ ಕೆಲಸ. ನಾನು ಹಾಗೆ ಬಂದು ಇವತ್ತಿನ ತಿಂಡಿಗೆ ಗೀ ರೈಸ್ ಮಾಡಿ ಮತ್ತು ಮೊಳಕೆ ಕಾಳು ಅಂದರೆ ಹುರುಳಿಕಾಳು ಮೊಳಕೆ ಕಟ್ಟಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ವೆಜ್ ಕುರ್ಮ ಮಾಡೋಣ ಅಂದ್ಕೊಂಡೆ. ಆದರೆ ಮಕ್ಕಳು ಯಾರೂ ಬಾಕ್ಸ್ ತೊಗೊಂಡು ಹೋಗ್ತಾ ಇರಲಿಲ್ಲ. ಅವ್ರು ತಿ ತೊಗೊಂಡೋಗೋದೇ ಬರೀ ಗೀ ರೈಸ್ ಅಷ್ಟೇ. ಇನ್ನು ಮಾಡಿದ್ರೂ ಅವ್ರು ತೊಗೊಂಡೋಗಲ್ವಲ್ಲ, ಹೇಗೋ ಹುರುಳಿಕಾಳು ಮೊಳಕೆ ಕಟ್ಟಿದ್ನಲ್ಲ ಅದೇ ಸಾಂಬಾರು ಮಾಡೋಣ ಅಂತ ಹೇಳಿ ಹಾಗೆ ಸ್ವಲ್ಪ ಪುದೀನ ಕಿತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದೆ. ಇಲ್ಲಿ ಪುದೀನ ಎಲ್ಲ ಕಿತ್ಕೊಂಡು ಬೆಳಗ್ಗೆ ಟೈಮ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೆ ಹತ್ರ ಅಂತೂ ಕೋಗಿಲೆ ಬೇರೆ ಕೂಗ್ತಾ ಇರುತ್ತೆ, ಹಕ್ಕಿಗಳೆಲ್ಲ ಚಿಲಿಪಿಲಿ, ಈ ಹೂವು ಬೇರೆ ಎಲ್ಲ ಅರಳಿರುತ್ತಲ್ಲ. ಎದ್ದು ಬಂದಿದ ತಕ್ಷಣ ಒಂದು ಹತ್ತು ನಿಮಿಷ ಹೊರಗಡೆ ಓಡಾಡಿ ಆಮೇಲೆ ಅಡುಗೆ ಮನೆ ಕೆಲಸ ಶುರು ಮಾಡ್ಕೊಬೋದು. ಅಷ್ಟರಲ್ಲಿ ಅದಕ್ಕೇನು ಬಾಗಿಲಿಗೆಲ್ಲ ನೀರು ಹಾಕಿರ್ತಾರೆ. ನಾನು ಅಷ್ಟರಲ್ಲಿ ಆಗಲೇ ಅಡುಗೆ ಮನೆ ಕೆಲಸ ಅರ್ಧ ಸ್ಟಾರ್ಟ್ ಮಾಡ್ಕೊಂಡಿರ್ತೀನಿ. ಇವತ್ತು ತೆಂಗಿನಕಾಯಿ ಹಾಲು ಹಾಕಿ, ಅಂದರೆ ಕಳಶದ ತೆಂಗಿನಕಾಯಿ ಇತ್ತಲ್ವ, ಅದಕ್ಕೆ ಅದಕ್ಕೋಸ್ಕರ ಏನಾದರೂ ಸ್ವೀಟ್ ಮಾಡಬೇಕಲ್ಲ, ಹೆಸರುಬೇಳೆ ಪಾಯಸ ಮಾಡೋಣ. ಹಾಗೆ ಸ್ವಲ್ಪ ತೆಂಗಿನಕಾಯಿ ಇತ್ತು, ದೇವಸ್ಥಾನದ ಒಡೆದಿದ್ದ ಕಾಯೆಲ್ಲ ಹಾಗೆ ಇತ್ತು. ತೆಂಗಿನಕಾಯಿ ಹಾಲು ಹಾಕಿನೇ ಗೀ ರೈಸ್ ಮಾಡೋಣ ಅಂತ ಹೇಳಿ ಹಾಲೆಲ್ಲ ತೆಂಗಿನ ಹಾಲೆಲ್ಲ ರೆಡಿ ಮಾಡಿಕೊಂಡೆ. ಬೇಗ ಹಾಲೆಲ್ಲ ರೆಡಿ ಮಾಡಿಕೊಂಡ್ರೆ ಬೇಗನೆ ಆಗೋಗುತ್ತೆ ಗೀ ರೈಸ್ ಅಂತೇಳಿ. ಈ ಈ ಥರ ಗೀ ರೈಸ್ ಅದಕ್ಕೆ ಸಿಕ್ಕಾಪಟ್ಟೆ ಇಷ್ಟ, ಅದಕ್ಕೋಸ್ಕರ ಆಯಿತು ಇದನ್ನೇ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡು ಹಾಗೆ ಮಸಾಲೆಗೆಲ್ಲ ರೆಡಿ ಮಾಡಿಕೊಂಡೆ. ಇನ್ನು ಬಾನು ಬೇರೆ ರೈಸ್ ಐಟಮಲ್ಲಿ ಬೆಳಗ್ಗೆ ಟೈಮ್ ತಿನ್ನಲ್ಲ ಮಕ್ಕಳು ಯಾರೂ ಅಷ್ಟೊಂದಾಗಿ ಏಳು ಗಂಟೆಗೆಲ್ಲ ಪಾಪ ಅವ್ರು ಟಿಫನ್ ಮಾಡ್ತಾರಲ್ಲ, ಹಾಗಾಗಿ ತಿನ್ನೋದಿಲ್ಲ. ಅಣ್ಣಂಗೆ ಟೀ ಮತ್ತು ನಮ್ಗೆ ಜೀರಿಗೆ ನೀರು ಹೀಗೆ ಎಲ್ಲ ಒಂದೊಂದು ಮಾಡಬೇಕಲ್ಲ, ಹಾಗಾಗಿ ಸ್ವಲ್ಪ ಬೇಗ ಬೇಗನೆ ಮಾಡ್ಕೋಬೇಕು ಅಂತೇಳಿ ಬೆಳಗ್ಗೆ ಬೇಗ ಇದ್ದರೆ ಕೆಲಸನೂ ಬೇಗ ಆಗುತ್ತೆ. ಅದು ಹಬ್ಬಗಳಲ್ಲಿ ಮತ್ತು ಏನಾದರೂ ದೇವಸ್ಥಾನಕ್ಕೆ ಹೋಗಬೇಕು, ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತಂದರೆ ಬೆಳಗ್ಗೆ ಬೇಗನೆ ಎದ್ದು ಕೆಲಸ ಮುಗಿಸ್ಬೇಕು. ಇಲ್ಲ ಬರೀ ಒಂದೇ ಟಿಫನ್, ಈ ಟೊಮೊಟೊ ಬಾತ್ ಆಗಲಿ ಪಲಾವ್ ಆಗಲಿ, ಪಲಾವ್ ಆದರೂ ನೈಟೆಲ್ಲ ತರಕಾರಿ ಹೆಚ್ಚಿಟ್ಕೋಬೇಕು ನಾನು. ಬೆಳಗ್ಗೆ ಟೈಮ್ ನಂಗೆ ಕಟ್ ಮಾಡಿಕೊಂಡು ತರಕಾರಿನೆಲ್ಲ ನಾನು ಟಿಫನ್ ರೆಡಿ ಮಾಡ್ತೀನಿ ಅಂದರೆ ಆಗಲ್ಲ. ಹಾಗಾಗಿ ಗೀ ರೈಸ್ಗೆಲ್ಲ ರೆಡಿ ಮಾಡ್ಕೊಂಡು ಗೀ ರೈಸ್ ಮಾಡಿ ಆಮೇಲೆ ಮೊಳಕೆ ಕಟ್ಟಿದ ಸಾಂಬಾರು ಮಾಡೋಣ. ಹುರುಳಿಕಾಳು ಚೆನ್ನಾಗಿ ಮೊಳಕೆ ಬಂದಿತ್ತು ಈ ಸಾರಿ. ಅಮ್ಮ ಬಟ್ಟೆನೆಲ್ಲ ಅವಾಗ ಕಟ್ಟಿಡ್ತಾಯಿದ್ರಲ್ಲ, ನಾನು ಬಾಕ್ಸ್ಗೆ ಹಾಕಿ ಮುಚ್ಚಿಡ್ತಾಯಿದ್ದೆ, ಅದು ಅಷ್ಟೊಂದು ಮೊಳಕೆ ಬರ್ತಾ ಇರಲಿಲ್ಲ. ಪ್ರೀತಿಗಂತೂ ತುಂಬಾ ಇಷ್ಟ ಇದು ಮೊಳಕೆ ಕಟ್ಟಿದ ಸಾಂಬಾರೆಲ್ಲ. ಆದರೆ ನಾನು ಸಂಜೆ ಬಂದು ತಿಂತೀನಿ ಅಂತ ಪ್ರೀತು ಹೇಳ್ತು. ಸಂಜೆನೇ ಮಾಡಬೇಕಲ್ವ ಅಂತೂ ನಾನೇನು ವೆಜ್ ಕುರ್ಮ ಬೇರೆ ಇವಾಗ ಮಾಡಿ ಇನ್ನು ಸಂಜೆ ಮತ್ತೆ ಇದು ಮಸಾಲೆ ಅವಾಗ ಮಸಾಲೆ ಇನ್ನು ವೇಸ್ಟ್ ಆಗುತ್ತೆ ಬಿಡು, ಇವಾಗೇ ನಾನು ಮಾಡಿರ್ತೀನಿ, ಸಂಜೆ ನಿಮ್ಗೆ ಅದನ್ನೇ ಹಾಕ್ಕೊಡ್ತೀನಿ ಅಂತ ಹೇಳಿದೆ. ಆಮೇಲೆ ಸರಿ ಏನೋ ಮಾಡು ಅಂತಂದರೆ ನಾನು ಮಸಾಲೆ ಎಲ್ಲ ಈ ಸಾರಿ ಏನು ಫ್ರೈ ಮಾಡ್ಕೊಂಡಿಲ್ಲ, ಹಾಗೇ ರುಬ್ಕೊಳ್ಳೋಣ, ಆಮೇಲೆ ಮಸಾಲೆ ಎಲ್ಲ ರುಬ್ಬಿದಾದಮೇಲೆ ಒಗ್ಗರಣೆ ಮಾಡ್ತೀನಲ್ಲ ಆವಾಗ ಎಣ್ಣೆನಲ್ಲಿ ಫ್ರೈ ಮಾಡ್ಕೊಳ್ಳೋಣ ಅಂತ ನಾನು ಈ ಥರ ಹಸಿಯಾಗಿ ಮಸಾಲೆಯನ್ನೆಲ್ಲ ರುಬ್ಕೊಂಡೆ. ಅಷ್ಟರಲ್ಲಿ ಗೀ ರೈಸು ಆಯಿತು. ಮಕ್ಳಿಗೆ ಫಸ್ಟು ಆರಕ್ಕೆ ಇಟ್ಬಿಟ್ಟು ಬಾಕ್ಸ್ಗೆ ಹಾಕ್ಬಿಟ್ಟು ಆರಕ್ಕೆ ಇಟ್ಬಿಡೋಣ. ಆಮೇಲೆ ಅವರು ತಿಂದ್ಬಿಟ್ಟು ಅವರು ಹೊರಟ್ರೆ ನಮ್ಗೆ ಅರ್ಧ ಕೆಲಸ ಮುಗ್ದಂಗೆ. ಬೆಳಗ್ಗೆ ಟೈಮು ಮಕ್ಕಳೆಲ್ಲರೂ ಹೊರಟ ಮೇಲೆ ನಂಗೆ ಮುದ್ದಿ ಮುಂದಿನ ಕೆಲಸ ಆಗೋದು. ಅವ್ರ ಬಾಕ್ಸ್ ರೆಡಿ ಮಾಡಿ ಅವ್ರನ್ನ ಕಳಿಸೋ ತನಕ ಕೆಲಸ ಆಗೋದಿಲ್ಲ. ಇದು ಪ್ರೀತು ಬಾಕ್ಸ್ ಅಂತೂ ಅದು ಫೋರ್ತ್ ಸ್ಟ್ಯಾಂಡಲ್ಲಿ ಸ್ಟ್ಯಾಂಡರ್ಡಲ್ಲಿ ಇದ್ದಾಗ ತೊಗೊಂಡಿರೋ ಬಾಕ್ಸ್ ಇವಾಗೂ ಅದೇ ತೊಗೊಂಡೋಗ್ತಾ ಇದೆ, ಚೇಂಜೇ ಮಾಡಿಲ್ಲ ಪ್ರೀತು. ಎಲ್ಲ ಪುಟ್ಟ ಪುಟಾಣಿ ಬಾಕ್ಸ್ಗಳು. ಮೊಳಕೆ ಕ ಹುರುಳಿಕಾಳಂತೂ ತುಂಬ ಚೆನ್ನಾಗಿ ಮೊಳಕೆ ಬಂದಿದೆ. ಸ್ವಲ್ಪ ಬಿಸಿನೀರು ಹಾಕಿ ಚೆನ್ನಾಗಿ ತೊಳೆದಿಟ್ಟು ಆಮೇಲೆ ಸಾಂಬಾರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ಬಟ್ಟೆಲೆಲ್ಲ ನಾವು ಕಟ್ಟಿಟ್ಟಿರ್ತೀವಲ್ಲ, ಒಂದಿನ ಎಲ್ಲ ನೆನೆಸಿಟ್ಟಿರ್ತೀವಲ್ಲ, ಅದೊಂಥರ ಸ್ಮೆಲ್ ಇರುತ್ತೆ. ಹಾಗಾಗಿ ಬಿಸಿನೀರಲ್ಲಿ ತೊಳೆದ್ರೆ ತುಂಬಾ ಚೆನ್ನಾಗಿರುತ್ತೆ ಮೊಳಕೆ ಕಟ್ಟಿದ ಕಾಳು ಅಂತ ಹೇಳಿ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಹಾಗೆ ಹುರುಳಿಕಾಳು ಮತ್ತು ಸ್ವಲ್ಪ ತರಕಾರಿ, ನಮಗೆ ಯಾವ್ಯಾವ ತರಕಾರಿ ಬರೀ ಅಲ್ಲಿ ಅಮ್ಮ ಮಾಡೋದು ಬರೀ ಆಲೂಗಡ್ಡೆ ಬದನೆಕಾಯಿ ಅಷ್ಟೇ ಮಾಡ್ತಾಯಿದ್ದಿದ್ದು ಮೊದಲೆಲ್ಲನೂ. ನಾನಿವಾಗ ಹುರುಳಿಕಾಯಿ ಗೆಡ್ಡೆಕೋಸು ಈ ಥರ ಅಂತ ಸೇರಿಸ್ಬಿಡ್ತೀನಿ. ಮೊದಲೆಲ್ಲ ಬರೀ ಆಲೂಗಡ್ಡೆ ಮತ್ತು ಬದನೆಕಾಯಿ ಅದು ಅಷ್ಟೇ ಹಾಕಬೇಕು ಅಂತ ಹೇಳ್ತಾಯಿದ್ರು. ಎಲ್ಲ ಮಕ್ಕಳೆಲ್ಲ ರೆಡಿಯಾಗಿ ಅವರು ಟಿಫನೆಲ್ಲ ಮಾಡಿ ಕಾಲೇಜ್ಗೆ ಹೊರಡೋ ಟೈಮ್ ಆಯಿತು. ಅಷ್ಟರಲ್ಲಿ ಪಾಪ ಹಸು ಬಂತು. ಇವನು ಓಡ್ಸೋದಕ್ಕೆ ಹೋಗ್ತಾ ಇದ್ದ ರಿಷಿ. ಅದು ಪಾಪ ಜಾರ್ತಾಯಿತ್ತು, ಕಲ್ಲು ಬೇರೆ ಅಲ್ವಾ, ಜಾರ್ತಾಯಿತ್ತು. ಸ್ವಲ್ಪ ಗೇಟ್ ಓಪನ್ ಮಾಡಿದ್ರೆ ಸಾಕು, ಹಸುಗಳು ಒಳಗಡೆ ಬಂದ್ಬಿಡುತ್ತೆ ಮನೆ ಹತ್ರ. ಅದು ಪಕ್ಕದಲ್ಲಿ ಕಾರ್ಗಳೆಲ್ಲ ಇದೆಯಲ್ಲ, ಗಾಡಿ ಕಾರ್ ಇದೆ, ಆಮೇಲೆ ಏನಾದರೂ ಇದಾಗಿ ಬಿದ್ದರೆ ಅಂತ ನಮಗೂ ಸ್ವಲ್ಪ ಭಯ ಇರುತ್ತಲ್ಲ. ಇವ್ರಿಗೆ ಮಕ್ಳಿಗೆ ಎಲ್ಲ ಟಿಫನ್ ಕೊಟ್ಟು ಅವರೆಲ್ಲರೂ ಹೊರಟಿದಾದ್ಮೇಲೆ ನಾನು ಸಾಂಬಾರಿಗೆ ರೆಡಿ ಮಾಡ್ಕೊಂಡಿದ್ದು. ಇನ್ನು ಬೇಗನೆ ಮಾಡಿ ಮಾಡಿದ್ರೆ ಬೇಗ ಮನೆ ಕೆಲಸ ಮುಗಿಸಿದ್ರೆ ಆಗುತ್ತಲ್ಲ ಅಂತ ಹೇಳಿ ಅದಕ್ಕೆ ಅಷ್ಟರಲ್ಲಿ ಅವರೆಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಮನೆ ಕಸ ಎಲ್ಲ ಗುಡಿಸಿ ಅವರು ಮನೆಯೆಲ್ಲ ಒರೆಸೋಷ್ಟ್ರಲ್ಲಿ ನಂದು ಅಡುಗೆ ಮನೆ ಕೆಲಸ ನಾನು ಮುಗಿಸಿರ್ತೀನಿ. ಆಮೇಲೆ ಇಬ್ಬರು ಹೋಗಿ ಆಮೇಲೆ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡ್ಕೊಂಬೋದಲ್ಲ ಅಂದ್ಕೊಂಡಿದ್ವಿ. ಆಮೇಲೆ ಅಣ್ಣನ ಕೇಳೋಣ ಏನು ತೊಗೊಳಕ್ಕೆ ಹೇಳ್ತಾರೋ ಅಂತ ಅಂದ್ಬಿಟ್ಟು ಅದಕ್ಕೆ ಕೇಳಿದೆ ನಾನು, ಅಣ್ಣನ ಕೇಳಿದ್ಯಾ ಏನು ಹೇಳ್ತಾನೆಯಾ ಅಂತ ಅಂದ್ಬಿಟ್ಟು. ಆಮೇಲೆ ಅದಕ್ಕೆ ನಿಮ್ಮ ಅಣ್ಣ ಓಲೆ ತೊಗೊಳೋದಕ್ಕೆ ಕೇಳಿದ್ದಾರೆ ಮಕ್ಕಳದು. ಅಂದರೆ ಫಸ್ಟೇ ಮಾಡಾಕಿದ್ರೆ ಅದನ್ನು ಎತ್ಕೊಂಬಂದಿರಲಿಲ್ಲ ನಾವು. ಚೈನು ಮತ್ತು ಭಾನು ಪ್ರೀತಿಗೆ ಒಂದೊಂದು ಬಳೆ ಮಾಡಿಸಿದ್ವಿ. ಅದ್ರಲ್ಲಿ ಪ್ರೀತದ್ದು ಇನ್ನೂ ಕೊಟ್ಟಿಲ್ಲ. ಅದು ಸ್ವಲ್ಪ ಚಿಕ್ಕ ಸೈಜು, ಸ್ವಲ್ಪ ಲೂಸ್ ಥರ ಇತ್ತು, ದೊಡ್ಡದಾಗಿತ್ತು ಮತ್ತು ಏನೋ ಒಂಥರ ಇತ್ತು ಅದು. ಅದಕ್ಕೆ ಅದು ಇನ್ನೊಂದು ಸ್ವಲ್ಪ ಬೇರೆ ಥರ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ವಿ. ಭಾನುದು ಮಾತ್ರ ಡೈಲಿ ಯೂಸ್ಗೆ ಅಂತ ಅಂದ್ಬಿಟ್ಟು ತೊಗೊಬಂದ್ವಿ. ಇಬ್ಬರು ಹಾಕ್ಕೊಳ್ಳೋದಿಲ್ಲ, ಮನೆ ಹತ್ರನೂ ಅವ್ರು ಹಾಕ್ಕೊಳ್ಳಲ್ಲ, ಕಾಲೇಜ್ಗೂ ಹಾಕ್ಕೊಂಡು ಹೋಗಲ್ಲ. ಮಾಮೂಲಿ ಮನೆಯಲ್ಲಿ ಇರಲಿ, ಯಾವಾಗಾದರೂ ಎಲ್ಲಾದರೂ ಹೋದಾಗ ಹಾಕ್ಕೊಂಡ್ಲಿ ಅಂತ ಅಂದ್ಬಿಟ್ಟು ಅದಕ್ಕೆ ಆಸೆ ಅದು. ಅಷ್ಟರಲ್ಲಿ ನಾನು ಟಿಫನೆಲ್ಲ ಮುಗಿಸಿ ಮಕ್ಕಳನ್ನೆಲ್ಲ ಕಳಿಸಿದಾದ್ಮೇಲೆ ಸ್ನಾನ ಮುಗಿಸ್ಕೊಂಡು ದೇವ್ರ ಮನೇಲೆಲ್ಲ ರೆಡಿ ಮಾಡಿ ಪೂಜೆ ಮಾಡ್ತಾಯಿದ್ದೆ. ಅದು ಅಕ್ಷಯ ತೃತೀಯ ಅಲ್ವಾ, ಕುಬೇರ ಲಕ್ಷ್ಮಿ ಇದು ರಂಗೋಲಿ ಲಕ್ಷ್ಮಿ ಫೋಟೋದ ಮುಂದೆ ಎಲ್ಲ ಬಿಟ್ಟು ಸ್ವಲ್ಪ ಉಪ್ಪಿಗೆ ಕಲ್ಲುಪ್ಪಿಗೆ ಮಾಮೂಲಿ ದವಸ ಧಾನ್ಯ ಮನೆಯಲ್ಲಿ ಇರುತ್ತಲ್ಲ ಅದು, ಮತ್ತು ಏಲಕ್ಕಿ ಕಾಯಿ, ಲವಂಗ, ಅರ್ಶಿಣದ ಕೊಂಬು, ಮತ್ತು ಶಂಖ, ಕವ್ ಕವಡೆ, ಕಮಲದ ಬೀಜ, ಗೋಮತಿ ಚಕ್ರ ಇದೆಲ್ಲನೂ ಇಟ್ಟು ನಾನು ದೇವ್ರ ಹತ್ರ ಇಟ್ಟು ಎಲ್ಲ ಪೂಜೆ ಎಲ್ಲ ಮುಗಿಸ್ದೆ. ಅಣ್ಣನೂ ಹೊರಗಡೆ ಹೋಗಿದ್ರಲ್ಲ, ಹಣ್ಣೆಲ್ಲ ತೊಗೊಬರೋದಕ್ಕೆ ಹೇಳಿದ್ವಿ, ಎಲ್ಲ ತೊಗೊಬಂದಿದ್ರು. ಅಂದರೆ ಹೂವು ನಮ್ಮ ಗಿಡದಲ್ಲೇ ತೊಗೊಬಂದು ಕಿತ್ಕೊಂಡು ಬಂದು ಇಟ್ಟಿದ್ದಿದ್ದು. ಹೂವು ಏನು ತರ್ಸೋಕೆ ಹೋಗಿರಲಿಲ್ಲ, ಸಾಮಂತಿಗೆ ಹೂವು ಅಷ್ಟೇ ನಾವು ತೊಗೊಬಂದಿದ್ದು. ನಮ್ಮ ಮನೇಲಿ ಫೋಟೋಗಳಿಗೆಲ್ಲ ನಾವು ಹೂವು ತರಬೇಕು ಅಂದರೆ ಜಾಸ್ತಿನೇ ಬೇಕು, ಹಾರಗಳು ತರಬೇಕು. ಮಾಮೂಲಿ ಕಟ್ಟಿರೋ ಹೂವು ಹಾಕಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ.
ಹಾಗಾಗಿ ಹಾಕಿದ್ರೆ ಹಾರಗಳ ಥರ ಅದನ್ನು ಹಾಕ್ತೀನಿ, ಇಲ್ಲ ಅಂತಂದರೆ ಒಂದೊಂದೇ ಹೂವು ಗಿಡದಲ್ಲೇ ಕಿತ್ಕೊಬಂದು ಅದನ್ನೇ ಇಟ್ಬಿಟ್ಟು ಪೂಜೆ ಮಾಡ್ತೀರಿ. ಹೀಗಾಗಿ ಪೂಜೆ ಎಲ್ಲ ಮುಗಿಸಿದೆಲ್ಲ ಆಯಿತು. ಆಮೇಲೆ ಇಬ್ಬರು ಹೋಗೋಣ ಅಂತಂದ್ಬಿಟ್ಟು ಅದಕ್ಕೆ ನಾನಿಬ್ಬರು ಹೋಗಿ ಒಡವೆ ತೊಗೊಂಬರೋಣ, ಏನಾದರೂ ಓಲೆ ಏನಾದರೂ ತೊಗೊಳ್ಳೋಣ ಅಂದ್ಕೊಂಡು ಹೋದ್ವಿ. ಅಂದರೆ ಚಿನ್ನ ತೊಗೊಳ್ಳೋದಕ್ಕಿಂತ ಹೆಚ್ಚಾಗಿ ದವಸ ಧಾನ್ಯ ಅಂತ ತೊಗೋಬೇಕು, ಮನೆಗೆ ರೇಷನ್ ಏನಾದರೂ ತೊಗೋಬೇಕು. ಹಾಗಾಗಿ ಸ್ವಲ್ಪ ರೇಷನ್ ತೊಗೊಂಡು ಹಾಗೆ ಸ್ವಲ್ಪ ಬೆಳ್ಳಿದ್ರಲ್ಲಿ ಏನಾದರೂ ತೊಗೊಬರೋಣ ಅಂತ ಹೊರಗಡೆ ಬಂದರೆ ಬಸವಣ್ಣ ಕಾಯ್ಕೊಂಡು ನಿಂತಿದ್ದಾರೆ ನಾವು ಬರೋದನ್ನೇ. ಆಮೇಲೆ ಹೋಗಿ ನೋ ನೋಡಿದ್ವಿ, ಅಯ್ಯೋ ಹೋಗ್ಬೇಕಾದ್ರೆ ಬಂದಿದ್ದಾನಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಹೋಗಿ ಬಾಳೆಹಣ್ಣು ತೊಗೊಬಂದು ಅವನಿಗೆ ಕೊಟ್ಬಿಟ್ಟು ಆಮೇಲೆ ಹೊರಟ್ವಿ ತೊಗೊಬರೋಕ್ಕೆ ಅಂತ ಅಂದ್ಬಿಟ್ಟು ಹೋದ್ವಿ. ಅಣ್ಣ ನೋಡೋಣ ಅಂದರೆ ಇವಾಗ ಫಸ್ಟು ಮಾಡೋಕ್ಕೆ ಬಿಟ್ಟು ಇವಾಗ ಒಂದು ಜೊತೆ ಓಲೆ ತೊಗೊಳ್ರಿ ಅಂತ ಹೇಳಿದರು. ನಾನು ಹಸು ಬಂದಿತ್ತಲ್ಲ ಅದು ನೋಡ್ಬಿಟ್ಟು ನನಗೂ ನೆನಪಾಯಿತು. ಅಂದರೆ ನಮ್ಮ ಮನೇಲಿ ಹಿತ್ತಾಳೆದು ಬಸವಣ್ಣ ಹಸು ಕರು ಇರೋದಿತ್ತು. ಅಂದರೆ ನಾನು ಬೆಳ್ಳಿದ್ರಲ್ಲಿ ತೊಗೋಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಳ್ತಾಯಿದ್ವಿ, ಎಲ್ಲ ತೊಗೊಂಡಿದ್ವಿ, ಅದೊಂದು ತೊಗೊಳೋದಕ್ಕಾಗೇ ಇರಲಿಲ್ಲ. ಇವಾಗ ನಾನು ಹೊರಗಡೆ ಬಂದಿದ್ದ ತಕ್ಷಣ ಹಸು ಬೇರೆ ಇತ್ತಲ್ಲ, ಅವಾಗ ನಂಗೆ ನೆನಪಾಯಿತು, ಹೇಗೂ ಬೆಳ್ಳಿನಲ್ಲಿ ಏನಾದರೂ ತೊಗೋಬೇಕಲ್ವ, ಅದರನ್ನೇ ತೊಗೊಳ್ಳೋಣ ನೋಡೋಣ ಅಂತಂದ್ಬಿಟ್ಟು ಹೋದ್ವಿ. ಆಮೇಲೆ ಅತ್ತಿಗೆ ಅಲ್ಲಿ ಹೋಗಿದ್ದಾದಮೇಲೆ ಓಲೆ ಒಂದು ಜೊತೆ ತೊಗೊಂಡ್ವಿ. ತೊಗೊಂಡಿದ್ದಾದ್ಮೇಲೆ ಅತ್ತಿಗೆಗೆ ಇಷ್ಟ ಆಗಿತ್ತು ಕರ್ಪೂರ ಹಚ್ಚೋ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಅದನ್ನು ತೊಗೊಂಡ್ವಿ. ಆದರೆ ಅದು ಕರ್ಪೂರ ಹಚ್ಚಿ ಬೆ ಎಲ್ಲ ಕಪ್ಪಾಗುತ್ತಲ್ಲ ಅಂತ ಅಂದ್ಬಿಟ್ಟು ಬೇಡ ಅಂತ ಅಂದ್ಬಿಟ್ಟು ಇದನ್ನ ತೊಗೊಳ್ಳೋಣ, ಅದು ಬಸವಣ್ಣನೇ ತೊಗೊಳ್ಳೋಣ ಅಂತ ಅದಕ್ಕೆ ಕೇಳಿದೆ. ಅದಕ್ಕೆ ಮನೇಲಿ ಇದೆಯಲ್ಲ ಇವಾಗ ಅದನ್ನೇನು ಮಾಡೋದು ಅಂದರೆ ನಾವು ತುಂಬ ವರ್ಷದಿಂದ ಅದು ಹಿತ್ತಾಳೆದ ಹಸು ಕರುನ ಅದನ್ನು ಪೂಜಿಸ್ತಾ ಇದ್ದೀವಿ, ಇವಾಗ ಅದನ್ನು ತೆಗಿಯೋದಕ್ಕೂ ಮನಸ್ಸು ಬರಲ್ವಲ್ಲ, ಹಾಗಾಗಿ ಏನು ಮಾಡೋದು ಅಂತಂದ್ರೆ ಪರವಾಗಿಲ್ಲ ಅದನ್ನೇ ತೊಗೊಳ್ಳೋಣ. ನೋಡಿದ್ರೆ ಅಲ್ಲಿ ಒಡವೆ ಅಂಗಡಿಯಲ್ಲೂ ತುಂಬ ಜನ ಇದ್ದರು. ಅಂದರೆ ನಾವು ಹೋದಾಗ ಸ್ವಲ್ಪ ಕಮ್ಮಿ ಇದ್ದರು, ಆಮೇಲೆ ಆಮೇಲೆ ತುಂಬ ರಶ್ ಆದರು. ನಾನು ಆ ವೀಡಿಯೋ ಎಲ್ಲ ಮಾಡೋದಕ್ಕಾಗಿಲ್ಲ, ಜನ ಜಾಸ್ತಿ ಇದ್ರಲ್ವ, ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಇವತ್ತು ಚಿನ್ನದ ಜೊತೆಗೆ ಬೆಳ್ಳಿನೂ ತೊಗೋಬೇಕು. ಚಿನ್ನನೂ ಕಮ್ಮಿ ಯಾ ಎಷ್ಟು ತೊಗೊಳ್ತೀವೋ ಅದರಲ್ಲಿ ಸ್ವಲ್ಪನಾದರೂ ನಾವು ಬೆಳ್ಳಿ ತೊಗೋಬೇಕಾಗಿತ್ತು. ಹಾಗಾಗಿ ನಾವು ಬೆಳ್ಳಿ ತೊಗೊಳ್ಳೋಣ ಅಂದ್ಕೊಂಡು ನಾನು ಹಸು ಕರು ತೊಗೊಂಡು ಆ ಥರ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಅದನ್ನು ತೊಗೊಂಡೆ. ಅದಕ್ಕೆ ಸರಿ ನಿನ್ನಿಷ್ಟ ಯಾವುದಾದ್ರೂ ತೊಗೋ ಅಂತ ಅದಕ್ಕೆ ಹೇಳಿದ್ರು. ಅಲ್ಲಿಂದ ಬಂದು ಸ್ವಲ್ಪ ಅರಿಶಿನ ಕೊಂಬು ಮತ್ತು ಏಲಕ್ಕಿ ಕಾಯಿ, ಲವಂಗ ಮತ್ತು ಮನೆಗೆ ಸ್ವಲ್ಪ ಟಿಪ್ಪಡಿ ಪೇಸ್ಟು ಅವೆಲ್ಲ ನನ್ನ ಮ ಅಣ್ಣ ಮರಿಯ ಮಾಡ್ಕೋಗಿ ತೊಗೊಳ್ರಿ ಅಂತ ಹೇಳಿದರು. ನಾನು ಇಲ್ಲ ಅಂತ ಅಂದ್ಬಿಟ್ಟು ಅಲ್ಲೇ ತೊಗೊಂಡೆ. ಇದು ನಾವು ಬರಬೇಕಾದ್ರೆ ನಮ್ಮ ಮನೆ ಹತ್ರ ಇರೋರೆ ಪಾಪ ನಂಗೆ ಎತ್ಕೊಂಡು ಹೋಗೋದಕ್ಕೆ ಭಯ ಆಗುತ್ತೆ ಗಾಡಿನಲ್ಲಿ, ನೀವು ತೊಗೊಂಡೋಗಿರಿ ನಾನು ನಿಮ್ಮ ಮನೆಗೆ ಬಂದು ಇಸ್ಕೊಳ್ತೀನಿ ಅಂದರೆ ಇವ್ರು ಒಂದೇ ಹಾರ ನೂರ ಮೂವತ್ತು ಗ್ರಾಮ್ ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿತ್ತು ಹಾರ. ನಾನು ನಮ್ಮ ಮನೆಗೆ ಎತ್ಕೊಂಡಿದ್ದೆ, ಪೂಜೆ ಎಲ್ಲ ನಾನು ಮಾಡೋಕ್ಕೋಗಿಲ್ಲ, ಪಾಪ ಅವ್ರ ಒಡವೆ ನಾನು ಯಾಕೆ ಮಾಡೋದು ಅಂತಂದ್ಬಿಟ್ಟು ಇಟ್ಬಿಟ್ಟು ನೋಡ್ತಾ ಇದ್ದೆ ಅಷ್ಟೇ. ಇದು ಓಲೆನೋ ಈ ಹಾರ ತುಂಬಾ ಚೆನ್ನಾಗಿತ್ತು, ನ್ಯೂ ಡಿಸೈನ್ ಅನಿಸುತ್ತೆ ಇದು. ಎಲ್ಲ ಸ್ಟೋನ್ದು ತುಂಬ ಚೆನ್ನಾಗಿತ್ತು ಅದು. ನಾವು ಬಾನಿಗೆ ತೊಗೊಂಡಿರೋ ಬಳೆ ಇದು. ಈ ಥರ ಬಾನಿಗೊಂದು ಪ್ರೀತುಗೊಂದು ತೊಗೊಂಡ್ವಿ ಡೈಲಿ ಯೂಸ್ಗೆ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡ್ವಿ. ಇದಕ್ಕೆ ತಿರುಪು ಇದೆ. ನಾವು ಆದರೆ ಬಾನು ನಂಗೆ ದೊಡ್ಡದು ದೊಡ್ಡದು ಅಂತ ಅಂದ್ಬಿಟ್ಟು ದೊಡ್ಡ ಸೈಜ್ ತಗೋತು. ಇದು ಎಮ್ ಡಾಲರ್ ಮಾಡಿಸಿ ಚೈನು ಬಾನದು ಅಂದರೆ ಫಸ್ಟೇ ಎತ್ಕೊಬಂದ್ಬಿಟ್ಟಿದ್ವಿ, ಬಾನು ಹಾಕ್ಕೊಂಡಿದ್ವಿ. ಇದು ಅಕ್ಷಯ ತೃತೀಯಕ್ಕೆ ಪ್ರೀತದ ಮಾತ್ರ ಎತ್ಕೊಂಡಿದ್ವಿ. ಸ್ವಲ್ಪ ಹಾಗೆ ರೇಷನ್ ತೊಗೊಂಡು ಮನೆಗೆ ಬಂದ್ವಿ. ಎಲ್ಲ ತೊಗೊಂಡು ಬಂದು ಮನೆಯಲ್ಲಿಟ್ಟು ಪೂಜೆ ಎಲ್ಲ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಈಗ ಹನ್ನೆರಡು ಗಂಟೆ ಹದಿನೆಂಟು ನಿಮಿಷ ಇಪ್ಪತ್ತೆರಡು ನಿಮಿಷದೊಳಗಡೆ ಎಲ್ಲ ಪೂಜೆ ಮುಗಿಸ್ಬೇಕಾಗಿತ್ತಲ್ಲ. ನಾನು ದೇವ್ರ ಮನೇಲಿಟ್ಟು ಆ ಬಸವಣ್ಣ ನಾವು ಹೋಗ್ಬೇಕಾದ್ರೆ ಬಸವಣ್ಣ ನೋಡ್ಕೊಂಡು ಹೋದೆ, ಬರಬೇಕಾದ್ರೆ ಬೆಳ್ಳಿ ಬಸವಣ್ಣನ ಕರ್ಕೊಂಡು ಮನೆಗೆ ಬಂದೆ. ಇದು ತುಂಬಾ ಖುಷಿ ಆಯಿತು ನನಗಂತೂ. ಈ ಬಸವಣ್ಣ ತುಂಬ ಇಷ್ಟ ಆಯಿತು, ತುಂಬ ಮುದ್ದು ಮುದ್ದಾಗಿ ತುಂಬ ಚೆನ್ನಾಗಿತ್ತು. ಮನೆಯಲ್ಲಿಟ್ಟು ಎಲ್ಲನೂ ಇಟ್ಟು ದೇವ್ ದೇವ್ರ ಹತ್ರ ಲಕ್ಷ್ಮೀ ಫೋಟೋದ ಹತ್ರ ಇಟ್ಬಿಟ್ಟು ಪೂಜೆ ಮಾಡಿ ಕೈ ಮುಕ್ಕೊಂಡು ಒಳ್ಳೇದು ಮಾಡಮ್ಮ ಅಂತ ಕೇಳಿಕೊಂಡು ಬಂದ್ವಿ. ಏನು ಕೊಟ್ಟಿಲ್ಲ ಅಂತಂದರೂ ಇರೋದ್ರಲ್ಲಿ ಖುಷಿ ಸಂತೋಷ ಆದರೂ ಕೊಡಬೇಕಲ್ವ, ನಾವು ಅಷ್ಟು ತಗೊಳಕ್ಕಾಗಿಲ್ಲ ಅಂದರೆ ಸ್ವಲ್ಪ ಆದರೂ ತಗೊಳ್ಳೋ ಮಟ್ಟಕ್ಕಾದರೂ ನಮ್ಮನ್ನು ಬಿಡಬೇಕಲ್ಲ ಅಂತ ದೇವ್ರ ಹತ್ರ ಎಲ್ಲ ಕೇಳಿಕೊಂಡು, ಅಂದರೆ ಮಧ್ಯಾಹ್ನ ಎರಡು ಗಂಟೆ ಎರಡೂವರೆಗೆ ಮುಗಿಯುತ್ತಲ್ಲ, ಎರಡು ಇಪ್ಪತ್ತೆರಡಕ್ಕೆಲ್ಲ ಮುಗಿಯುತ್ತಲ್ಲ ಅಕ್ಷಯ ತೃತೀಯ, ಅಷ್ಟರಲ್ಲಿ ದೇವ್ರ ಹತ್ರ ಇಟ್ಬಿಟ್ಟು ಪೂಜೆ ಮಾಡಿಬಿಡೋಣ ಅಂತ ಹೇಳಿ, ಇನ್ನು ಸಂಜೆ ಟೈಮ್ ಆದರೆ ಮುಸ್ಸಂಜೆ ಇಟ್ಬಿಟ್ಟು ಆಮೇಲೆ ಕಿವಿಗೆ ಹಾಕ್ಕೋಬೋದು ಅಂತ ಈ ಥರ ಪ್ಲ್ಯಾನ್ ಇದ್ದಿದ್ದು. ಆದರೆ ಅತ್ತಿಗೆ ಬೇಡ, ದೇವ್ರ ಹತ್ರನೇ ಇಟ್ಬಿಟ್ಟು ಪೂಜೆ ಮಾಡು, ನಾಳೆ ಹಾಕ್ಕೊಂಡ್ರಾಗುತ್ತೆ, ಇವತ್ತೇ ಎತ್ಕೊಳ್ಳೋದು ಬೇಡ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ನಾನು ದೇವ್ರ ಹತ್ರನೇ ಇಟ್ಬಿಟ್ಟು ಪೂಜೆ ಎಲ್ಲ ಮಾಡಿ ಏನೋ ಒಂಥರ ಖುಷಿಯಾಯಿತು. ಚಿಕ್ಕದಾಗಿ ತೊಗೊಂಡ್ರು ಪರವಾಗಿಲ್ಲ ಅಂತ ಅನಿಸ್ತು. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. ಧನ್ಯವಾದಗಳು.